ಥರನ ಮಾಡಿದ್ದೀನಿ. ಯಾಕಂದರೆ ಅವ್ರ ಮೇಲೆ ಪ್ರೀತಿಗೆ, ಯಾಕಂದರೆ ಯಾವುದೇ ಸ್ಟೋರಿ ಆಗಿರ್ಬೋದು, ಸುಮಾರು 7 ವರ್ಷದ ಹಿಂದೆನೂ ನಮ್ಮನ್ನು ಕರೆದ್ಬಿಟ್ಟು ಒಂದು ಸ್ಟೋರಿ ಹೇಳಿ ನಾವೆಲ್ಲ ಜೊತೆಗೆ ಮಾಡೋಣ ಅಂತ ಹೇಳಿದರು. ಇದರಲ್ಲಿ ಅಂಥದ್ದೇನು ಇರಲಿಲ್ಲ, ಬಟ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಇತ್ತು. ಚಿಕ್ಕದಾದ್ರೂ ನೀವು ಬಂದು ಮಾಡಬೇಕು, ನಮ್ಮ ಜೊತೆ ಇರಬೇಕು ಅನ್ನೋ ಒಂದು ಅವರ ಆಸೆಗೆ ನಾನಾಗಿರ್ಬೋದು, ಸುದ್ದಿ ಆಗಿರ್ಬೋದು, ವರ್ಧನ್ ಆಗಿರ್ಬೋದು, ನಾವೆಲ್ಲರೂ ಸಾಥ್ ಕೊಟ್ಟಿದ್ದೀವಿ. ನಮ್ಮ ಹೀರೋ ಭಾರ್ಗವ್ ಬಗ್ಗೆ ಹೇಳಲೇಬೇಕು. ಅವ್ರ ತಂದೆ ಕೃಷ್ಣ ಅವರು ಇದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಭಾರ್ಗವ್ ಅವರು ದುಬೈಯಲ್ಲಿ ಓದ್ತಾ ಇದ್ರು ಮಿಡ್ಲ್ ಮಿಡ್ಲ್ ಗ್ಯಾಪಲ್ಲಿ ರಜೆ ತಗೊಂಡ್ ಬಂದ್ಬಿಟ್ಟು ಈ ಮೂವಿನ ಫಿನಿಶ್ ಮಾಡಿದ್ದಾರೆ. ಆ ಮೂವಿ ಮೇಲೆ ಸಿಕ್ಕಾಪಟ್ಟೆ ಒಂದು ಪ್ಯಾಷನ್ ಇದೆ. ಇದು ಅವರ ಮೊದಲ ಹೆಜ್ಜೆ. ಆ ಒಂದು ಮೊದಲ ಹೆಜ್ಜೆ ತುಂಬ ದೊಡ್ಡ ಸಕ್ಸಸ್ ಅಂತ ಹೇಳ್ತೀನಿ. ಸೊ
ಓಂ ಶಿವಂ, ಯಶ್ ಅವ್ರು ಹೇಳ್ದಂಗೆ ಅಂದ್ರೆ ಸ್ವಲ್ಪ ಸ್ವಲ್ಪ ಡ್ಯೂರೇಷನ್ ಬರುವಂತ ಒಂದು ಪಾತ್ರ, ತುಂಬ ಒಳ್ಳೆ ಪಾತ್ರ. ಸರ್ದು ಆಕ್ಚುಲಿ ಮೊದಲು ಸಿನಿಮಾ ಮಾಡ್ಬೇಕಾಗಿತ್ತು ನಾವು, ಅದು ಸ್ಟಾರ್ಟ್ ಆಗದೆ ಈ ಸಿನಿಮಾ ಶುರುವಾಗಿರೋದ್ರಿಂದ ಇಲ್ಲ ಸರ್ ಎಲ್ಲರೂ ಒಂದೊಂದು ಪಾತ್ರ ಒಂದು I think ಒಂದು ಗೆಸ್ಟ್ ಅಪಿಯರೆನ್ಸ್ ತರ ಎಲ್ಲರೂ ಮಾಡಿ ನೀವೆಲ್ಲರೂ ಅಂತ ಹೇಳಿ ಮಾಡಿದ್ಕೆ ಮಾಡಿದ್ದು. ಆಮೇಲೆ ಮೇನ್ ಈ ಸಿನಿಮಾ ಮಾಡಕ್ ನನ್ನ ಕಾರಣ ಅಲ್ವಿನ್ ಸಾರು ಮತ್ತೆ ನಮ್ಮ ಕೃಷ್ಣ ಸರ್, ನಮ್ಮ ನಿರ್ಮಾಪಕರು, ತುಂಬಾ ಅದ್ಭುತವಾದಂಥ ವ್ಯಕ್ತಿ. ಇನ್ನೂ ತುಂಬಾ ಸಿನಿಮಾಗಳು ಮಾಡ್ತಿದ್ದಾರೆ, ಒಳ್ಳೇದಾಗ್ಲಿ ಅವರಿಗೆ. ಆಮೇಲೆ ಭಾರ್ಗವ್, ಅದೇ ಹೇಳ್ದಂಗೆ ಯಶ್ ಹೇಳ್ದಂಗೆ ದುಬೈಗೆ ಹೋಗಿ ಸಿನಿಮಾ ಮೇಲೆ ತುಂಬಾ ಪ್ರೀತಿ ಇರೋ ಗ್ಯಾಪಲ್ಲಿ ಬಂದು ಸಿನಿಮಾ ಶೂಟ್ ಮಾಡಿ ಮುಗಿಸಿ ಈಗ ಸಿನಿಮಾ ಮುಗಿದಿದೆ. ಇನ್ನೇನು ಸದ್ಯದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ. ಗ್ಲಿಮ್ಸ್ ನೋಡಿ ನಂಗೂ ಬಹಳ ಖುಷಿ ಆಯ್ತು. ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, ಅಲ್ವಿನ್ ಸರ್ ಒಳ್ಳೇದಾಗ್ಲಿ. ಎಲ್ಲ ನಮ್ಮ ತಂಡ ಇದೆ, ಸುದಿ ಇದ್ದಾನೆ, ಯಶ್ ಅವರು, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. Jai Hind, Jai Karnataka. ಆಮೇಲೆ ಅಪೂರ್ವ ಮೇಡಮ್ ಇದ್ದಾರೆ, ಲಕ್ಷ್ಮೀ ಮೇಡಮ್ ಇದ್ದಾರೆ, <laughs> ಎಲ್ರಿಗೂ ಒಳ್ಳೇದಾಗ್ಲಿ. Thank you. ಆಮೇಲೆ ಇವರು ಇದ್ದಾರೆ, ನಮ್ಮ ರಜನಿ ಇದ್ದಾರೆ, ಒಳ್ಳೇದಾಗ್ಲಿ ಎಲ್ರಿಗೂ.
ಓಂ ಶಿವಂ ರಿಲೀಸ್ ಮಾಡಿ. ಓಂ ಶಿವಂ ರಿಲೀಸ್.
ಸಾಂಗ್ ರಿಲೀಸ್ ಮಾಡಿ ಅಂತ ಹೇಳಿ ಸರ್, ಸಾಕು.
ನಿಜವಾಗ್ಲೂ ಈ ಸಿನಿಮಾದಲ್ಲಿ ನನ್ನ ಪಾತ್ರ ವಿಭಿನ್ನವಾಗೇ ಇದೆ ಅಂತ ಹೇಳೋದಕ್ಕೆ ಖುಷಿಯಾಗುತ್ತೆ. ಮೊದಲನೇದು ನನ್ನ ಪಾತ್ರ ಒಪ್ಕೊಳ್ಳೋದಕ್ಕೆ ಅದೊಂದು ಕಾರಣ. ಎರಡನೇದು ಆಲ್ವಿನ್ ಸರ್ ಅವರು ಹೇಳಿದ ರೀತಿ, ಅವರು ಒಪ್ಸಿದ ರೀತಿ ತುಂಬ ಚೆನ್ನಾಗಿತ್ತು. ಕೆಲವು ಟೈಮು ಹೇಳುವಾಗ ಓಕೆ, ಕೆಲಸದಲ್ಲಿ ಅಷ್ಟು ಕಷ್ಟ ಇರುತ್ತೆ ಒಂದೊಂದು ಇದರಲ್ಲಿ, ಬಟ್ ಇದರಲ್ಲಿ ಆ ಥರ ಆಗಲಿಲ್ಲ. ಅವ್ರು ಹೇಗೆ ಹೇಳಿದ್ರೋ ಅದಕ್ಕೂ ಇನ್ನೂ ಚೆನ್ನಾಗೇ ಶೂಟಿಂಗ್ ಆಯಿತು. ಎಲ್ಲ ಪ್ರತಿಯೊಂದಕ್ಕೂ ಒಂದೊಂದು ಪಾತ್ರಕ್ಕೂ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ತಾಯಿದ್ರು ಅಂದರೆ, ನಮಗೆ ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಒಂದೇನೋ ಒಂದು ಸಾಧನೆ ಮಾಡ್ತಿದ್ದೀವಿ ಅನ್ನೋ ಫೀಲಿಂಗ್ ಇರ್ತಿತ್ತು. ನಾವು ಕೆಲಸ ಮಾಡಿದ ಖುಷಿ ನಮಗೆ ತುಂಬ ಕೊಡ್ತು. ಹೀರೋ ಅವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಗು ಇದ್ದಾಗೆ ಇದ್ದರು, ಮಗು ಥರನೇ ಕಲ್ತ್ಕೊಂಡ್ರು. ಬಟ್ ಮಗುಗಿಂತ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅವರು. ಎಲ್ಲೂ ಇದನ್ನು ಸ್ಕ್ರೀನ್ ಮುಂದೆ ಅಷ್ಟೊಂದು ಇದು ತೋರಿಸ್ಕೊಂಡಿಲ್ಲ ಅಂತ ಅನ್ಕೊತೀನಿ ಪಾಪ. ಆದರೆ ಸಖತ್ ಭಯ ಪಡ್ತಾಯಿದ್ರು. ಈಗ ಇಲ್ಲ, ಅಷ್ಟೊಂದಿಲ್ಲ. ತುಂಬ ಚೆನ್ನಾಗಿ ಮಾತಾಡಿದ್ರಿ, ತುಂಬ ಚೆನ್ನಾಗಿ ಒಂದು ನೆಲನ ಅರ್ಥ ಮಾಡ್ಕೊಂಡಿದ್ದೀರಾ.
ನಾನು ಸಿನಿಮಾಗಳು ಮಾಡ್ತಾನೆ ಇರ್ತೀವಿ, ಆದರೆ ಆ ಸಿನಿಮಾದಲ್ಲಿ ಒಂದು ಕುಟುಂಬ ಅಂತ ಸಿಗೋದು ತುಂಬ ಕಷ್ಟ. ಸೊ ನನಗೆ ಕೃಷ್ಣ ಸರ್ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡಿರ್ಬೋದು, ಆದರೆ ಅವ್ರ ಫ್ಯಾಮಿಲಿಯವರೆಲ್ಲ ನನಗೆ ನನ್ನ ಕುಟುಂಬದವ್ರ ಥರನೇ ಇರೋದು. ಭಾರ್ಗವ್ಗೂ ಅಷ್ಟೇ, ನಾನು ಫಸ್ಟ್ ಡೇ ಅವನಿಗೆ ಹೇಳಿದ್ದೆ ಅಷ್ಟು, ನೋಡು ಇದರಲ್ಲಿ ನಾವು ಪಾತ್ರ ಮಾಡ್ತಿರ್ಬೋದು, ಆದರೆ ನೀನು ನನ್ನ ಮಗ, ಇದರಲ್ಲಿ ನೀನು ನಿನ್ನ ತಾಯಿ ಜೊತೆ ಹೇಗಿರ್ತೀಯೋ ಹಾಗೆ ನನ್ನ ಜೊತೆ ನೀವು ಇರಬೇಕು ಅಂತ ನಾನು ಅವನಿಗೆ ಹೇಳಿ ಅವನ್ನ ಕಂಫರ್ಟಬಲ್ ಮಾಡಿದ್ದೆ. ಸೊ ಅದನ್ನ ಅವನು ಕೊನೆಯವರೆಗೂ ಹೇಳಿ ಇವತ್ತಿಗೂ ನನಗೆ ಯಾವಾಗಲೂ ಫೋನ್ ಮಾಡ್ತಿರ್ತಾನೆ, ಹೇಗಿದ್ದೀರಾ ಮ್ಯಾಮ್, ಹೇಗಿದ್ದೀರಾ, ನೀವು ನಮ್ಮ ತಾಯಿ ಇದ್ದಾಗೆ ಅಂತ ಹೇಳ್ತಾನೆ ಇರ್ತಾನೆ. ಸೊ ನನಗೆ ಒಂದು ಕುಟುಂಬ ಸಿಕ್ದಾಗಾಯ್ತು, ಒಂದು ಒಳ್ಳೆ ಕುಟುಂಬ.
ಫಸ್ಟ್ ಟೈಮ್ ಅವ್ರು ನಂಗೆ ಸಿನಿಮಾದ ಇದು ಕೊಟ್ಟಾಗ 1 ಇಯರ್ ಆಯ್ತು ನಾವು ಪ್ಲ್ಯಾನ್ ಮಾಡಿ. ಆಲ್ವಿನ್ ಸರ್ ಬಂದು ಇದೇ ಥರ ಟ್ರೈನಿಂಗ್ ಬೇಕು ಅಂತ 1 ಇಯರ್ ಫೈಟ್ಗಾಗಲಿ, ಡ್ಯಾನ್ಸ್ಗಾಗಲಿ, ಆ್ಯಕ್ಟಿಂಗ್ ಕ್ಲಾಸ್ಗೆಲ್ಲ ಅವ್ರು ಪ್ರಿಪೇರ್ ಮಾಡಿ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಬಂದಮೇಲೆ ನನ್ನ ಅವರು ಸೆಟ್ಟಿಗೆ ಕರ್ಕೊಂಡೋಗಿದ್ದು. ಈಗ ಸಪೋರ್ಟಾಗಿ ನನಗೆ ನಿಂತಿದ್ದ ಆರ್ಟಿಸ್ಟ್ ಆಗಲಿ ಸುಧಿ ಸರ್, ಯಶ್ ವರ್ಧನ್ ಸರ್, ಆಮೇಲೆ ಯಶ್ ಶೆಟ್ಟಿ ಸರ್, ಆಮೇಲೆ ಅಪೂರ್ವ ಮ್ಯಾಮ್ ನನ್ನ ಅತ್ತೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ಲಕ್ಷ್ಮೀ ಮೇಡಮ್ ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದರಲ್ಲಿ ಗೊತ್ತಾಗುತ್ತೆ ತಾಯಿ ಬಗ್ಗೆ ಎಷ್ಟು ಚೆನ್ನಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ ಅಂತ. ಆಮೇಲೆ ನನ್ನ 4 ಸಾಂಗ್ ಇದೆ ಸಿನಿಮಾಲಿ, 4 ಸಾಂಗ್ ಕೊರಿಯೋಗ್ರಾಫ್ ಮಾಡಿರೋದು ನಾಗೇಶ್ ಮಾಸ್ಟರ್ ಸರ್. ಅವ್ರು ಇದೇ ಲೊಕೇಶನ್ ಬೇಕು, ಇದೇ ಜಾಗದಲ್ಲಿ ನಾನು ಶೂಟ್ ಮಾಡಬೇಕು ಅಂತ ಇದು ಮಾಡಿ ಒಂದೊಂದು ದಿನ ಜಾಸ್ತಿ ಆದ್ರೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟು ಇದಕ್ಕೆ ಬೆನ್ನೆಲುಬಾಗಿ ವಿಜಯ್ ಆಗಲಿ ಸರ್, ಅವ್ರ ಸಾಂಗ್ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಲೈವ್ಗಾಗಲಿ ಸಿಂಗರ್ಸ್ಗಾಗಲಿ ಎಲ್ಲ ಚೆನ್ನೈಗೆ ಹೋಗಿ ಪ್ರೊಡ್ಯೂಸರ್, ಡೈರೆಕ್ಟರ್, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ ಒನ್ ವೀಕ್ ಟೈಮ್ ತೊಗೊಂಡು ತುಂಬ ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ. Next, yeah, coming to my co actors, ಅವ್ರು ಆಲ್ರೆಡಿ ಸಿನಿಮಾ ಮಾಡಿದರು, ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೂ ಅಷ್ಟೇ ಸೆಟ್ಟಲ್ಲಿ ಸ್ವಲ್ಪ ಏನಾದರೂ ಇದು ಮಾನಿಟ್ರ್ ಮಾಡಬೇಕಾದ್ರೆ ಏನಾದ್ರು ಚೇಂಜಸ್ ಇದ್ದರೆ ಹೇಳ್ತಾಯಿದ್ರು. And yeah, she also supported me. And Gaurav Venkatesh master, fight master, ಅವರು ಅಷ್ಟೇ ನಂದೇನಿದೆಯೋ ಅದು ಪ್ಲ್ಯಾನ್ ಮಾಡಿ ಆಲ್ಮೋಸ್ಟ್ ಅವ್ರ ಹತ್ರ ಒಂದು 3 ಮಂತ್ಸ್ ಟ್ರೈನಿಂಗ್ ಆದಮೇಲೆ ನಂದು ಫೈಟ್ ಏನಿದೆಯೋ ಆ್ಯಕ್ಷನ್ ಸೀಕ್ವೆನ್ಸ್ ಟ್ರೈ ಮಾಡಿ ಆಮೇಲೆಲ್ಲ ಮಾಡಿ. Next month release date plan ಮಾಡ್ತಾಯಿದ್ದೀವಿ. ಪ್ಲ್ಯಾನ್ ಆಗಿದ ತಕ್ಷಣ ಹೇಳ್ತೀವಿ. ಎಲ್ಲ ಥಿಯೇಟ್ರಿಗೆ ಬನ್ನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ. Thank you.
ನನ್ನ ಹೆಸರು ವಿರಾನಿಕಾ ಶೆಟ್ಟಿ, ಓಂ ಶಿವಂ ಚಿತ್ರದ ನಾಯಕಿ. ಈ ಚಿತ್ರದ ಮೊದಲು ನನ್ನ ಟೀಮನ್ನು ಹೇಗೆ ಸಿಕ್ಕಿದ್ದು ಅಂತ ಹೇಳಿ ಅದ್ರ ಬಗ್ಗೆ ಒಂದು ಚೂರು ಪರಿಚಯ ಹೇಳ್ಕೊಡ್ತೀನಿ. ಫಸ್ಟು ಈ ಮೂವಿಗೆ ನನ್ನ ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ವಿಡಿಯೋಗಳನ್ನ ನೋಡಿ, ಅದಾಗಿದ್ಮೇಲೆ ಜಸ್ಟ್ ಒಂದೆರಡು ನೀವಿಬ್ರು ಪ್ರಾಕ್ಟೀಸ್ ಮಾಡಿ ಅಂತೇಳಿ ಒಂದು ರೂಮಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಒಂದೆರಡು ಡೈಲಾಗ್ಸ್ ಕೊಟ್ಟರು. ಸೊ ಆ ಟೈಮಲ್ಲಿ ಆ್ಯಕ್ಚುಲಿ ಭಾರ್ಗವ್ ಸರ್ ಅವರಿಗೆ ಕನ್ನಡ ಬರ್ತಾ ಇರ್ಲಿಲ್ಲ ಪಾಪ ಓದೋದಕ್ಕೆ, ಅವರು ತುಂಬಾ ಕಷ್ಟ ಪಡ್ತಾ ಇದ್ರು. ಆ ಟೈಮಲ್ಲಿ ಸ್ವಲ್ಪ ಹೇಳ್ಕೊಡ್ಬೇಕಾದ್ರೆ ಆ ಟೈಮಲ್ಲಿ ನಮ್ಮ ಪ್ರೊಡ್ಯೂಸರಿಗೆ ನಾನು ಹೇಗೆ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತೆ ಅನ್ನೋದು ಒಂದು ಕ್ಯಾರೆಕ್ಟರ್ ಇಷ್ಟ ಆಗಿ ನನ್ನ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರು ಈ ಪ್ರಾಜೆಕ್ಟಿಗೆ ನನ್ನ ಕ್ಯಾಸ್ಟ್ ಮಾಡಿದ್ದು. ಆ್ಯಕ್ಚುಲಿ ಈ ಚಿತ್ರದಲ್ಲಿ ತುಂಬ ಮಳೆ ಸೀನ್ ಇದೆ ಆ್ಯಂಡ್ ಪ್ಲಸ್ ನಾನು ಇವರು ಬರೀ ಕಾಲಲ್ಲಿ ಓಡಾಡಿರೋ ಸೀನ್ಗಳಿದೆ, ಕ್ಲೈಮ್ಯಾಕ್ಸ್ ಸೀನ್ಗಳು ತುಂಬ ಕಷ್ಟಪಟ್ಟಿದ್ದೀವಿ. ಅಟ್ಲೀಸ್ಟ್ ನನಗೆ ಸ್ವಲ್ಪ ಆದರೂ ಎಕ್ಸ್ಪೀರಿಯನ್ಸ್ ಇತ್ತು, ಪಾಪ ಇವರಿಗಂತೂ ತುಂಬಾ ಕಷ್ಟ ಆಗ್ಬಿಟ್ಟಿತ್ತು. ಬಟ್ ಅದನ್ನೆಲ್ಲ ನಮಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ಅಂತ ಹೇಳಿದ್ರೆ, ಆ ಟೈಮಲ್ಲಿ ಕ್ಲೈಮ್ಯಾಕ್ಸ್ ಸೀನಲ್ಲಿ ನಾನು ಯಶ್ ಶೆಟ್ಟಿ ಜೊತೆ ಮತ್ತೆ ಕಾಕ್ರೋಚ್ ಸುಧೀರ್ ಸರ್ ಜೊತೆ ಎಲ್ಲ ವರ್ಕ್ ಮಾಡಿ, ರವಿ ಕಾಳೆ ಸರ್ ಜೊತೆ ವರ್ಕ್ ಮಾಡಿದೆ. ಸೊ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಮತ್ತೆ ನನ್ನ ತಾಯಿ ಕ್ಯಾರೆಕ್ಟರ್ ಆಗಿ ಅಪೂರ್ವ ಮ್ಯಾಮ್ ಅವರು ಆಕ್ಟ್ ಮಾಡಿದ್ರು. It was so fun ಅವ್ರ ಜೊತೆ ಆಕ್ಟ್ ಮಾಡೋದು. ಒಂಥರ ಅವರು ಸೆಟ್ಟಿಗೆ ಬಂದಿದ್ರೆ ಎಲ್ಲ ಫುಲ್ ಫನ್ ಮೂಡ್ ಆಗ್ಬಿಡೋದು. ಆಮೇಲೆ ನನಗೆ ಜಾಸ್ತಿ ಲಕ್ಷ್ಮಿ ಮ್ಯಾಮ್ ಜೊತೆ ಸಿಗ್ಲಿಲ್ಲ screen space, but still I am very eager to work with her in the future. ನಿಮ್ಗೆ ಗೊತ್ತು, ಹುಡುಗಿರು ಚಿಕ್ಕ ಹಲ್ಲಿ ಜಿರಳೆ ಅದನ್ನೆಲ್ಲ ನೋಡಿದ್ರೆ ಎದ್ರುಕೋತಾರೆ. ಸೇಮ್ ನಾನು ಕೂಡ ಸೇಮ್ ಕ್ಯಾರೆಕ್ಟರ್. ಬಟ್ ಒಂದು ಪಾಳ್ ಬಿದ್ದಿರೋ ಜಾಗದಲ್ಲಿ ಒಂದು ಶಾಟ್ ಇಟ್ಬಿಟ್ಟು ಅಲ್ಲಿ ಸ್ನೇಲ್ಸ್ ಇತ್ತು. ನಾವು ಜಿರಳೆಗೆ ಎದುರ್ಕೊಳ್ಳೋರು ಸ್ನೇಲ್ಸ್ ಕಂಡ್ರೆ ಅಯ್ಯೋ ಒಂಥರ ಅಂತ ಮಾಡ್ಕೋತೀವಿ. ಆ ಜಾಗ ಇಲ್ಲ, ನೀನ್ ಈ ಜಾಗದಲ್ಲಿ ಕೂತ್ಕೊಳ್ಳೇಬೇಕು, ನೀನ್ ಈ ಜಾಗದಲ್ಲಿ ಮಾಡ್ಲೇಬೇಕು, ನೀನ್ ಈ ಜಾಗದಲ್ಲಿ ಶಾಟ್ ನನಗೆ ಬೇಕೇ ಬೇಕು ಅಂತೇಳಿ ನನ್ನ ಹತ್ರದಿಂದ ತೆಗ್ಸಿರೋದು ನಮ್ಮ ಡೈರೆಕ್ಟರ್ ಸರ್. ಆ
ಮತ್ತೆ ಸಿನಿಮಾ ಒಂದು ಲವ್ ಸ್ಟೋರಿ. ತುಂಬಾ ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡಿದ್ರೆ ಅವ್ರ ಲೈಫಲ್ಲಿ ಏನೆಲ್ಲ ನಡೆಯುತ್ತೆ, ಇದಕ್ಕಿದ್ದಂಗೆ ಒಂದಿನ ಅವಳು ಸತ್ತೇ ಹೋದ್ಲು ಅಂದ್ರೆ ಅವ್ನ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಗತ್ತೆ, ಅದೇ ರೀತಿಯಲ್ಲಿ ಬದುಕು ಬಂದ್ರೆ ಅವಳು ಮತ್ತೆ ಇವನೇನೆಲ್ಲ ಕಷ್ಟನ ಫೇಸ್ ಮಾಡ್ಬೇಕಾಗತ್ತೆ ಅನ್ನೋದ್ರ ಮೇಲೆ ಹೋಗಿರುವಂತ ಒಂದು ಕಂಟೆಂಟ್ ಸಬ್ಜೆಕ್ಟ್. ನಾಲ್ಕು ತುಂಬಾ ಒಳ್ಳೆ ಟ್ಯೂನ್ಗಳನ್ನ ಕೊಟ್ಟಿದ್ರು Vijay Adli sir, thank you so much. ಅದೇ ರೀತಿಯಲ್ಲಿ ಅದಕ್ಕೆ ಪೂರಕವಾಗಿ ಕೊರಿಯೋಗ್ರಾಫ್ ಮಾಡಿರೋದು ನನ್ನ ಸ್ನೇಹಿತರು ಅನ್ಬೋದು, ಅಣ್ಣ ಅನ್ಬೋದು, ನಾಗೇಶ್ ಮಾಸ್ಟ್ರು. ತುಂಬಾ ಮುಂದೆ ಬರಲ್ಲ ಅವ್ರು, ಯಾವಾಗ್ಲೂ ಹಿಂದೆನೇ ಇರ್ತಾರೆ, ಕೆಲಸದ ವಿಷಯದಲ್ಲಿ ಮಾತ್ರ ಮುಂದೆ ಬರ್ತಾರೆ. Thank you so much madam, sir, thank you. ಅದೇ ರೀತಿಯಲ್ಲಿ ಇನ್ನಿಬ್ಬರನ್ನ ನಾನು ನೆನ್ಸ್ಕೊಬೇಕು. ಒಬ್ರು ನನ್ನ ಫೈಟ್ ಮಾಸ್ಟ್ರು ವೈಲೆಂಟ್ ವೇಲೂರು ಮಾಸ್ಟರ್, thank you, ನೀವು ಇದ್ದೀರಾ ಇಲ್ಲಿ. ಭಾರ್ಗವಿಗೆ ಡೇ ಒನ್ ಇಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿಸಿದ್ದು ಅವರು. ಅದೇ ರೀತಿಯಲ್ಲಿ ಡ್ಯಾನ್ಸು ಅಷ್ಟೇ ಡೇ ಒನ್ ಇಂದ ಸ್ಟಾರ್ಟ್ ಮಾಡಿಸಿದ್ದು ನಾಗೇಶ್ ಮಾಸ್ಟ್ರು. ಜೊತೆಯಲ್ಲಿ ನಮ್ಮ ಕೌರವ್ ವೆಂಕಟೇಶ್ ಮಾಸ್ಟ್ರು. ಮಾಸ್ಟರ್, ನಿಮಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾದಲ್ಲಿ ವಿಭಿನ್ನವಾಗಿದೆ ಅಥವಾ ತುಂಬಾ ಅದ್ಭುತವಾಗಿದೆ ಕತೆ ಅಂತ ಹೇಳಲ್ಲ, ನಾರ್ಮಲ್ ಲವ್ ಸ್ಟೋರಿನೇ. ಆ ನಾರ್ಮಲ್ ಲವ್ ಸ್ಟೋರಿಯಲ್ಲಿ ಆ ಟ್ವಿಸ್ಟ್ ಮತ್ತೆ ಟರ್ನ್ಗಳು ಏನಿದೆ ಸ್ಕ್ರೀನ್ ಪ್ಲೇ ಅಲ್ಲಿ ಅದರಲ್ಲಿ ತಗೊಂಡೋಗಿದ್ವಿ. ಮಳವಳ್ಳಿ ಸಾಯಿ ಕೃಷ್ಣ ಅವರು ತುಂಬಾ ಅದ್ಭುತವಾಗಿ ಸಂಭಾಷಣೆಯನ್ನ ಬರೆದಿದ್ದಾರೆ. ಇಡೀ ಸಿನಿಮಾನ ಥ್ರೂಔಟ್ ಸ್ಕ್ರೀನ್ ಪ್ಲೇ ಇಂದ ಜೊತೆಲಿ ಸಂಭಾಷಣೆಗೂ ಜೊತೆಲಿ ಕುತ್ಕೊಂಡು ಹೆಲ್ಪ್ ಮಾಡಿದಂತರು ಮಳವಳ್ಳಿ ಸಾಯಿ ಕೃಷ್ಣ ಸರ್, ಅವ್ರಿಗೂ ನಾನು ಇಲ್ಲಿ ನೆನೆಸ್ಕೊಳ್ತೀನಿ. ಜೊತೆಯಲ್ಲಿ ನನ್ನ ಪಾತ್ರ ವರ್ಗಕ್ಕೆ ಬಂದ್ರೆ ಪಾತ್ರ ಇನ್ನೊಂದು ಪಾತ್ರ ಇದೆ, ನೆನಪೇನಾರ ಇದೆಯಾ? ತುಂಬಾ ಸಿನಿಮಾ ಮಾಡ್ತಾ ಇರ್ತೀರಾ, ಹೆಸರು ಒಂದ್ಸರಿ ನೋಡ್ಕೊಂಡ್ಬಿಡ್ತೀನಿ.
ಜೀರ್ಜಿಂಬೆ ಪಾತ್ರ ಮಾಡಿದ್ದೀರಾ?
ಎಲ್ಲೋ ಬಂದು ಯಾವುದೋ ಸಿನಿಮಾ ಹೆಸರುಗಳು ಹೇಳ್ಬಿಡ್ತೀನಿ.
ಜೀರ್ಜಿಂಬೆ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀರಾ?
ಓಕೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಮೊದಲಿಂದ ಶುರು ಮಾಡಲಾ ಇಲ್ಲ ನಿಮ್ಗೆ?
ಇಲ್ಲ ಇಲ್ಲ ಸರ್, ಸ್ಟಾರ್ಟಿಂಗ್ ಇಂದ ಮಾಡಿ.
ಓಕೆ, ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಈ ಸಿನಿಮಾದಲ್ಲಿ ನಾನು ಯಾವಾಗಲೂ ಆಲ್ವಿನ್ ಸರ್ ನೆನ್ಸ್ಕೊಬೇಕು. ಯಾಕಂದ್ರೆ ನಾನು ಆಲ್ವಿನ್ ಸರ್ ಅವರ ಆಸ್ಥಾನ ಕಲಾವಿದ. ನಾನು ಎಲ್ಲ ಸಿನಿಮಾದಲ್ಲೂ ಕೆಲಸ ಮಾಡಿದ್ದೀನಿ. ಕೆಲವು ಸತಿ ಮನೆಯವರೇ ಕೇಳ್ಕೊತಾ ಇರ್ತಾರೆ ದೇವ್ರ ಹತ್ರ, ದೇವ್ರೇ ಮುಂದಿನ ಜನ್ಮದಲ್ಲಿ ಇವನ್ ಮಾತ್ರ ಗಂಡನಾಗೋದ್ ಬೇಡ, ಇವನ್ ಮಾತ್ರ ಮಗನ ಹುಟ್ಟೋದ್ ಬೇಡ ಅಂತ. ಬಟ್ ಇವರು ಹಂಗಲ್ಲ, ಈ ಸಿನಿಮಾಗೂ ಇವನೇ ಇರಲಿ, ಮುಂದಿನ ಸಿನಿಮಾಗೂ ಇವನೇ ಇರಲಿ, ಮಾಡ್ತಾ ಇರೋ ಸಿನಿಮಾಗೂ ನೀನೇ ಇರುವಂತ ಸ್ಕ್ರಿಪ್ಟಲ್ಲೂ ಬರೆದಿರ್ತಾರೆ. ಈಗ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಆಗ್ತಿದೆ, ಅದರಲ್ಲೂ ಮಾಡ್ತಿದ್ದೀನಿ. ಈಗಾಗಲೇ 2 ಸಿನಿಮಾ ವರ್ಕ್ ಮಾಡಿದ್ದೀನಿ ಆಲ್ವಿನ್ ಸರ್ ಜೊತೆ. ಕೆಲವರು ಏಳೇಳು ಜನ್ಮಕ್ಕೂ ಬೇಡಪ್ಪ ಅನ್ನೋ ಕಾಲದಲ್ಲಿ ಏಳೇಳು ಸಿನಿಮಾಗೂ ನೀನೇ ಬೇಕಪ್ಪ ಅಂತ ನಾನು ಹಾಕೊಂತಾರೆ.
ನಿಮ್ ಪಾತ್ರಗಳು, ನಾವು ಪಾತ್ರಗಳನ್ನ ಸೃಷ್ಟಿ ಮಾಡುವಾಗ ಅಥವಾ ಕ್ರಿಯೇಟ್ ಮಾಡುವಾಗ ಆಟೋಮೆಟಿಕ್ ಆಗಿ ನೀವು ನೆನಪಾಗ್ತೀರ.
Thank you sir,
ನನಗೊಬ್ನೇ ಅಲ್ಲ, ತುಂಬಾ ನಿರ್ದೇಶಕರು ಅದು ಹೇಳುವಂತ ವಿಷಯ ಅದು.
thank you Alvin sir. ನನ್ನ ಆಲ್ವಿನ್ ಸರ್ ರ್ಯಾಪು ತುಂಬಾ ಚೆನ್ನಾಗಿರುತ್ತೆ ಯಾವಾಗಲೂ. Because ಇವತ್ತವರೆಗೂ ನನ್ನ ಸರ್ ಹತ್ರ ಕೆಲಸ ಮಾಡುವಾಗ ಯಾವತ್ತೂ ಅವರು ನನ್ನ ಹತ್ರ ಒನ್ ಮೋರ್ ಅಂತ ಕೇಳಿಲ್ಲ. ನಾನು ಯಾವತ್ತೂ ಅವ್ರ ಹತ್ರ ಎಕ್ಸ್ಟ್ರಾ ಟೇಕ್ ತಗೊಂಡಿಲ್ಲ. ಅವ್ರಿಗೆ ಏನ್ ಬೇಕು ಅನ್ನೋದು ನನಗೆ ಗೊತ್ತು, ನಾನು ಏನ್ ಮಾಡ್ತೀನಿ ಅನ್ನೋದು ಅವ್ರಿಗೆ ತುಂಬಾ ನೀಟಾಗಿ ಗೊತ್ತು. ಸೊ ಹಂಗಾಗಿ ಅದು ತುಂಬಾ ಒಳ್ಳೆ ರ್ಯಾಪೋ ಇದೆ. ನಾನು ಯಾವಾಗಲೂ ಆಲ್ವಿನ್ ಸರ್ ಜೊತೆ ಕೆಲಸ ಮಾಡಕ್ಕೆ ಇಷ್ಟಪಡ್ತೀನಿ. ಹಂಗೆ ನಾನು ಇದರಲ್ಲಿ ಕೃಷ್ಣ ಸರ್ ನೆನ್ಸ್ಕೋಬೇಕು ತುಂಬಾ. Because ಈ ಡೈರೆಕ್ಟ್ರು ಮತ್ತೆ ಆಕ್ಟರ್ಗಳದ್ದು ಅದು ಯಾವಾಗಲೂ ಸಂಬಂಧ ಚೆನ್ನಾಗಿರುತ್ತೆ. ಇನ್ ಕೇಸ್ ಯಾವುದೇ ದುಡ್ಡು ಕಾಸಿನ ವಿಚಾರ ಬಂದಾಗ್ಲೂ ಡೈರೆಕ್ಟರ್ಗಳು ಇಲ್ಲ ಅಣ್ಣ ನಾನು ಫಸ್ಟ್ ಹೇಳಿದ್ದೆ ಸುಧಿ ಸರ್ ಕೊಡಿ ಅಂತ, ಪ್ರೊಡ್ಯೂಸರ್ ಒಂಚೂರು ಏನೋ ಮಾಡ್ತಾವ್ರೆ ಅಂತಂದಾದ್ರೂ ಡೈರೆಕ್ಟರ್ ಚೆನ್ನಾಗಿದ್ಬಿಡ್ತಾರೆ, ನಾವು ಡೈರೆಕ್ಟರ್ ಚೆನ್ನಾಗಿದ್ಬಿಡ್ತೀವಿ, ನೆಕ್ಸ್ಟ್ ಇನ್ನೊಂದು ಸಿನಿಮಾ ಕರಿಬೇಕು ಅಂತ. ಬಟ್ ಈ ಆಕ್ಟ್ರು ಮತ್ತೆ ಪ್ರೊಡ್ಯೂಸರ್ ಮಧ್ಯೆ ಸಂಬಂಧಗಳು ಒಂದು ಸಣ್ಣ ಪುಟ್ಟದ್ರಲ್ಲೂ ಹೋಗ್ಬಿಡುತ್ತೆ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾನು ಕೃಷ್ಣ ಸರ್ ಅವ್ರದ ಪ್ರೊಡಕ್ಷನ್ ಅಲ್ಲೂ 2 ಸಿನಿಮಾ ವರ್ಕ್ ಮಾಡಿದ್ದೀನಿ. ಇನ್ನು ಅದು ರಿಲೀಸ್ ಇದೆ ಅನ್ಸುತ್ತೆ, ಮೇ ಬಿ ಅದು ಅವ್ರು ಹೇಳಿದ್ರು ಇಲ್ವೋ ನಾನು ಹೇಳ್ಬಿಟ್ಟೆ. ಅದರಲ್ಲೂ ವರ್ಕ್ ಮಾಡಿದ್ದೀನಿ. ಹಂಗಾಗಿ ಅದು ತುಂಬಾ ಇಂಪಾರ್ಟೆಂಟು. ಒಂದು ಸಿನಿಮಾ ಕರೆದು ಅಲ್ಲೇ ಸಾಕು ಅನ್ಸ್ಬಿಟ್ಟಿರುತ್ತೆ ಕೆಲವ್ರಿಗೆ, ಮತ್ತಿನ್ನೊಂದು ಸಿನಿಮಾ ಕರೆದು ಅವ್ರ ಕೆಲಸ ಕೊಡ್ತಾರೆ ಅನ್ನುವಾಗ ನಮ್ಮ ಆಕ್ಟಿಂಗ್ ಜೊತೆಗೆ ನಮ್ಮ ಶ್ರದ್ಧೆ, ನಮ್ಮ ನಡತೆ, ನಮ್ಮ ಕೆಲಸ ಮತ್ತು ನಮ್ಮ ಡಿಸಿಪ್ಲಿನ್ ಎಲ್ಲವೂ ಅದ್ರಲ್ಲಿ ಇರುತ್ತೆ. ಇಲ್ಲಾಂದ್ರೆ ನೆಕ್ಸ್ಟ್ ಸಿನಿಮಾ ಕರೆಯಲ್ಲ ಅವರು. ಸೊ ಅದು ತುಂಬಾ ಖುಷಿ ಇದೆ ಕೃಷ್ಣ ಸರ್, thank you. ಒಂದು ಫಾರೆಸ್ಟ್ ಅಲ್ಲಿ ಶೂಟ್ ಮಾಡ್ತಿದ್ವಿ, ಮೇ ಬಿ ರಾತ್ರಿ 1-1:30 ರಾತ್ರಿ, ಸಿಕ್ಕಾಪಟ್ಟೆ ಮಳೆ, ಭಯಂಕರ ಮಳೆ. ಪ್ರೋಗ್ರಾಮ್ ಹಾಕ್ಬಿಟ್ಟಿದ್ವಿ, ಇಲ್ಲ ಸರ್ ಮಳೆಲೇ ಫೈಟ್ ಮಾಡೋಣ ಅಂತ. ಸರಿ ಆಯ್ತು ಅಂತೇಳಿ ವೀರೇಶ್ ಸರ್ ಲೈಟಿಂಗ್ ಮಾಡ್ತಿದ್ರು. ಯಾವ್ದೋ ಮಂಡ್ಯದ ಹತ್ರ ಅಲ್ಲ ಸರ್, ಯಾವ್ದೋ ಫಾರೆಸ್ಟ್, ತುಂಬಾ ತುಂಬಾ ಮಳೆ, ಭಯಂಕರ ಮಳೆ. ಆ ಮಳೆಯಲ್ಲಿ ಇವರು ಲೈಟಿಂಗ್ ಮಾಡ್ತಿದ್ರು. ಮೇ ಬಿ 1 ಗಂಟೆ ರಾತ್ರಿ ಒಂದು ಚೇಳು ಕಚ್ಬಿಡ್ತು ಅವ್ರಿಗೆ. ತುಂಬಾ ದೊಡ್ಡದು ಈ ಮಂಡ್ರಗಪ್ಪೆ ಚೇಳು ಆ ಥರ ಹೇಳ್ತಾ ತುಂಬಾ ದೊಡ್ಡ ಸೈಜ್ ಚೇಳು ಕಚ್ಬಿಡ್ತು ಅವ್ರಿಗೆ. ಇಮಿಡಿಯೇಟ್ ಆಗಿ ಅವ್ರನ್ನ ಎತ್ಕೊಂಡು ಗಾಡೀಲಿ ಹಾಕೊಂಡು ಹಾಸ್ಪಿಟ್ಲಿಗೆ ಹೋದ್ರು. ನಾನು ಸರಿ ಒಂದ್ 2 ಅವರ್ ನಿದ್ದೆ ಮಾಡ್ಬೋದು, ಮೋಸ್ಟ್ಲಿ ಪ್ಯಾಕಪ್ ಆಗುತ್ತೆ, ರುಬ್ಬಿ ಬಿಸಾಕಿದ್ರು ನಂಗೂ ಅನ್ಕೊಂಡು ಅರ್ಧ ಗಂಟೆ ಮತ್ತೆ ಗನ್ ಥರ ಬಂದು ನಿಂತವ್ರು ಅವರು. ಸರ್ ಏನ್ ಸರ್ ಈಗೇನು ಅಂದ್ರಲ್ಲ ಸರ್ ಅಂತ. ಇಲ್ಲ ಸಾರ್ ಶೂಟಿಂಗ್ ನಿಂತೋಗ್ಬಿಡುತ್ತೆ ಸಾರ್, ಸಾರ್ ಮಳೆ ಸಾರ್ ನಂಜು ಏನೋ ಹೆಚ್ಚು ಕಮ್ಮಿ ಆಗ್ಬಿಡುತ್ತ, ಪರವಾಗಿಲ್ಲ ಸಾರ್ ಶೂಟಿಂಗ್ ಇಲ್ಲಿ ಬರ್ದು ಬೆಳಗ್ಗೆ ನೋಡ್ಕೊಳ್ಳೋಣ ಅಂತೇಳಿ ಆ ಒಂದು ಆ ಪೇನಲ್ಲೂ ಆ ಇಂಜೆಕ್ಷನ್ ತಗೊಂಡು ಗ್ಲೂಕೋಸ್ ಎಲ್ಲ ಹಾಕೊಂಡೇನೋ 1 ಅವರ್ ಬಂದ್ರು. ಮತ್ತೆ ಬಂದು ನೈಟ್ ಎಲ್ಲ ಶೂಟ್ ಮಾಡಿದ್ವಿ. ಗ್ರೇಟ್ ಸರ್, ಹ್ಯಾಟ್ಸ್ ಆಫ್ ನಿಮ್ಗೆ ವೀರೇಶ್ ಸರ್.
ಇದೆ.
ನಮ್ಮ ಓಂ ಶಿವಂ ಸಿನಿಮಾ ರಿಲೀಸ್ ಡೇಟ್ಗೆ ಹತ್ರ ಬಂದಿದೆ. ಆ ಇಡೀ ಸಿನಿಮಾ ನೋಡಿದೆ, ರೀ ರೆಕಾರ್ಡಿಂಗ್ ಮಾಡುವಾಗ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಒಂದೊಂದು ಶಾಟನ್ನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ನಮ್ಮ ನಿರ್ದೇಶಕರು ಆಲ್ವಿನ್ ಸಾರು. ಸ್ಕ್ರೀನ್ ಪ್ಲೇ ಆಗಲಿ ಮತ್ತು ಮೇಕಿಂಗ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ತುಂಬ thanks Alvin sir. Music ಇದರಲ್ಲಿ 4 ಸಾಂಗ್ ಇದೆ. ಒಂದು ಶಿವಂ ಸಾಂಗ್ ನೀವು ನೋಡಿರ್ತೀರ, ಒಂದು 2 ಡುಯೆಟ್ ಸಾಂಗ್ ಇದೆ, ಒಂದು ಪ್ಯಾಥೋ ಸಾಂಗ್ ಒಂದು ಬಂದಿದೆ. 4 ಸಾಂಗ್ನು ಚೆನ್ನಾಗಿ ಬಂದಿದೆ ಅಂತ ಅನ್ಕೊಳ್ತೀನಿ. ನಮ್ಮ ಪ್ರೊಡ್ಯೂಸರ್ ಸರ್ ಬಗ್ಗೆ ಹೇಳಲೇಬೇಕು, ತುಂಬ ಸಾಥ್ ಕೊಟ್ಟರು ನಮಗೆ. ನಾವು ಯಾವಾಗ ಸರ್ ಇದೆಲ್ಲ ಇದು ಬೇಕು, ನಾವು ಸರ್ ಇದು ಲೈವ್ ಆಗಬೇಕು ಅಂದಮೇಲೆ ಸರ್ ಇದು ಮಾಡಬೇಡಣ ಸರ್, ಅವರು ತುಂಬ ಸಪೋರ್ಟ್ ಮಾಡಿ ನಮಗೆಲ್ಲ ನಮ್ಮ ಇಡೀ ಸಿನಿಮಾಗೇನೋ ಸಪೋರ್ಟ್ ಮಾಡಿದ್ದಾರೆ. Thank you Krishna sir. Bhargav ಬಗ್ಗೆ ಹೇಳಲೇಬೇಕು, ಅವರು ತುಂಬ ಕ್ಯೂಟ್ ಸ್ವೀಟ್, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಕ್ಯಾರೆಕ್ಟರನ್ನು ತುಂಬ ಜಸ್ಟಿಫೈ ಮಾಡಿದ್ದಾರೆ. ನಾನು ಇಡೀ ಸಿನಿಮಾ ನೋಡಿದ್ದನ್ನು ಹೇಳ್ತಾ ಇದ್ದೀನಿ. Super Bhargav, all the best. ಇಡೀ ಸಿನಿಮಾ ಆ್ಯಕ್ಚುಲಿ ನಮ್ಮ ಸಿನಿಮಾ ಓಂ ಶಿವಮಕ್ಕೆ ನಿಮ್ಮ ಎಲ್ಲರೂ ಸಪೋರ್ಟ್ ಇರಬೇಕಂತ ವಿನಂತಿ. Thank you.
ಯಾಕೆಂದರೆ ನನ್ನ ಸ್ನೇಹಿತರು ಬಿದ್ದು ಚಂದ್ರು ಅಂತ, ಅವ್ರ ಕಡೆಯಿಂದ ನನಗೆ ಕೃಷ್ಣ ಅವರು ಸ್ನೇಹಿತರಾದರು. ಆ ಸ್ನೇಹದಿಂದ ನಾನು ಈ ಚಿತ್ರ ಮಾಡಿಕೊಟ್ಟೆ. ಮತ್ತೇನೆಂದರೆ ಒಂದು ಸಿನಿಮಾ ಮಾಡಬೇಕು, ಎಲ್ಲರೂ ನಿಭಾಯಿಸ್ಬೇಕು ಅನ್ನೋದು ತುಂಬ ಕಷ್ಟ ಇರುತ್ತೆ. ಸೊ ಹಾಗೆ ಒಂದು ಚೆನ್ನಾಗಿ ಬರಬೇಕು ಅಂದಾಗ ನಿರ್ಮಾಪಕರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ನಾವು ಅಂದ್ಕೊಂಡಿದ್ದೀನಿ. ಅಂದ್ಕೊಂಡಿಂದ ಒಂದು ಮಾತು ಹೇಳ್ಬೇಕಂದ್ರೆ, ನಾವೇನು ಕೇಳೋದು ಕೊಟ್ಟರೆ ನಾವು ಮಾಡಿಕೊಡೋದು ಇದು ಇಂಪಾರ್ಟೆಂಟು. ಯಾಕಂದರೆ ನಾನು ಕೇಳಿದ್ದೆ ಅವ್ರಿಗೆ, ಸರ್ ಆ್ಯಕ್ಷನ್ ಬರಬೇಕು, ಚೆನ್ನಾಗಿರ್ಬೇಕು ಅಂದರೆ ಖರ್ಚು ಜಾಸ್ತಿ ಆಗುತ್ತೆ ಅಂದೆ. ಅವ್ರು ಅದಕ್ಕೆ ಏನೂ ಹೇಳಿಲ್ಲ. ಸರ್ ಎಷ್ಟಾದ್ರೂ ಪರವಾಗಿಲ್ಲ ಸರ್, ನನಗೆ ಸಿನಿಮಾ ಚೆನ್ನಾಗಿ ಕ್ವಾಲಿಟಿ ಆಗಿರಬೇಕು ಅಂದರು. ಡೈರೆಕ್ಟರ್ ಹತ್ರ ಡಿಸ್ಕಷನ್ ಮಾಡಿದೆ. ಡೈರೆಕ್ಟರ್ ಕೂಡ ಕತೆ ಕಾನ್ಸೆಪ್ಟ್ ಹೇಳಿದ್ರು, ಸರ್ ಹಿಂಗಿರಬೇಕು, ಆ್ಯಕ್ಷನು ಚೆನ್ನಾಗಿ ಮಾಡಬೇಕು, ನಮ್ಮ ಹೀರೋ ಸ್ವಲ್ಪ ಡೆಲ್ಲು, ಸೊ ಅವ್ರನ್ನ ಬ್ರೇಕ್ ಮಾಡಬೇಕು ಅಂದ್ಕೊಂಡು ನಾನು ಅವ್ರಿಗೆ 3 months course ಮಾಡಿದೆ. ಸೊ ನನಗೆ ಯಾವ ಥರ ಬೇಕು ಆ್ಯಕ್ಷನ್ಗೆ ಅಂತ. ಸೊ ಆ್ಯಕ್ಷನ್ ಹಂಗೆ ಇರಬೇಕು ಅಂದ್ಕೊಂಡು ನಾನು ಅದೇ ಥರ ಪ್ರಾಕ್ಟೀಸ್ ಮಾಡಿ ಸೊ ಸಿನಿಮಾ ಆ್ಯಕ್ಷನ್ ಮಾಡಿದ್ದೀನಿ. ಆಮೇಲೆ ನನಗೆ ಕಾಕ್ರೋಚ್ ಎಲ್ಲ ಬೈಕೊಂಡಿರ್ತಾರೆ, ಬರೀ ಕಾಲಲ್ಲಿ ಕಾಡಲ್ಲಿ ಓಡಿಸ್ಬಿಟ್ಟಿದ್ದೀನಿ, 3 ದಿವಸ ಓಡಿಸಿದ್ದೀನಿ ಅವ್ರನ್ನ. ತುಂಬಾ ಹೀರೋಯಿನು ಬೈಕೊಂಡಿರ್ತಾರೆ, ಹೀರೋನು ಬೈಕೊಂಡಿರ್ತಾರೆ, ಯಾಕಂದ್ರೆ ಆ ಥರ ಓಡಿಸಿದ್ದೀನಿ ಅಂತ. ಇವರಿಗೆಲ್ಲ ನಾನು thanks ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಇವರು ಸಪೋರ್ಟೆಡ್ ವೀರೇಶ್ ಕ್ಯಾಮ್ರಾಮ್ಯಾನು. ಸೊ ನಾನು ಏನೇ ಹ್ಯಾಂಗಲ್ ಇಟ್ಟು ಸೊ ಅದಕ್ಕೆ ತಕ್ಕನಾಗಿ ನನಗೇನು ಯಾವ ಥರ ಬೇಕು ಅನ್ನೋದನ್ನ ಕಂಪೋಸ್ ಮಾಡಿ ಹ್ಯಾಂಗಲ್ ಮಾಡಿ ಸೊ ಆ್ಯಕ್ಷನ್ಸ್ ಕಂಪೋಸ್ ಮಾಡಿದ್ದೀನಿ.
ಸೊ ಈ ಸಿನಿಮಾ ತುಂಬ ನೋಡಿದ್ರೆ ಎಲ್ಲರೂ ತುಂಬ ನೀಟಾಗಿ ಬಂದಿದೆ. ನಿರ್ಮಾಪಕರು ಖರ್ಚು ಮಾಡಿದ್ದಾರೆ, ಖರ್ಚು ಎದ್ದು ಕಾಣಿಸ್ತಾ ಇದೆ ಸಿನಿಮಾದಲ್ಲಿ. ಸೊ ಸಿನಿಮಾ ಆಲ್ರೆಡಿ ರಿಲೀಸಿಂಗ್ ಮುಂದೆ ಬರ್ತಿದೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಎಲ್ಲ ಆಲ್ ಎಲ್ಲ ಪ್ರೆಸ್ನವರು, ಈಗ ಹೊಸದಾಗಿ ಬಂದಿರೋ ಯೂಟ್ಯೂಬ್ ಮೀಡಿಯಾದ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂತೀನಿ.
ಎಲ್ರಿಗೂ ನಮಸ್ಕಾರ. ಓಂ ಶಿವಂ ಸಿನಿಮಾ ರಿಲೀಸಿಗೆ ಬಂದಿದೆ, ತುಂಬ ಸಂತೋಷ ಆಗ್ತಾಯಿದೆ. ಅದಕ್ಕೆ ಮುಂಚೆ ಅಲ್ವಿನ್ ಸರ್ ತುಂಬ thanks. ಇದು ಮೂರನೇ ಸಿನಿಮಾ ಅವ್ರ ಜೊತೆಲಿ ಕಾಂಬಿನೇಷನನ್ನು ಮಾಡ್ತಾ ಇರೋದು. ಕೃಷ್ಣ ಸರ್ ಅವರು ಕೂಡ ತುಂಬ thanks. ಇದರಲ್ಲಿ ಏನಂದ್ರೆ ಸರ್, ಸಿನಿಮಾ ಸ್ಟಾರ್ಟ್ ಆಗೋಕ್ಕೆ ಒಂದು 6 ತಿಂಗಳು ಮುಂಚೆ ಇರಬೇಕು. ಅಲ್ವಿನ್ ಸರ್ ಆಫೀಸ್ ಕರೆಸಿ ಭಾರ್ಗವನ ಕೈಯಲ್ಲಿ ಹಿಡ್ದು ಹಿಂಗೆ ಕೊಟ್ಟರು. ತಗೊಳ್ಳಿ ಮಾಸ್ಟರ್, ಕೈ ಕೊಡ್ತಾ ಹೊಸ ಹುಡುಗ, ಏನು ಗೊತ್ತಿಲ್ಲ, ಅದು ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, 3 ತಿಂಗಳಲ್ಲಿ ರೆಡಿ ಮಾಡಿ ಅದೇ ಥರ ನಾನು ಕೈ ಕೊಡಬೇಕು ಅಂತ. ಎವ್ರಿ ಡೇ ಲಾಲ್ಬಾಗ್ ಸರ್ ಬೆಳಗ್ಗೆ 5:30ಗೆ ಬಂದ್ಬಿಡೋರು. 5:30ರಿಂದ 9 ಗಂಟೆವರೆಗೂ ಎವ್ರಿ ಡೇ ದಿನ ಅವ್ರು ಏನು ಮಾಡ್ತಾರೋ ಅದನ್ನು ವಿಡಿಯೋ ಮಾಡಿ ಡೈರೆಕ್ಟರ್ ಕಳಿಸೋದು. ಎವ್ರಿ ಡೇ ಅವರು ಬಂದು ಒಂದು 4 ಟೈಮ್ ಪ್ರಾಕ್ಟೀಸ್ ಜಾಗಕ್ಕೆ ಬಂದ್ಬಿಟ್ಟು ಅವರು ಹೌಸ್ಗಳು ನೋಡಿದ್ದಾರೆ. ನಾನು ಬಂದಿದ್ದೀನಿ ಅಂತ ಭಾರ್ಗವ್ ಹೇಳಕ್ ಹೋಗ್ಬೇಡಿ, ನೀವು ಮಾಡೋದು ಮಾಡಿ ಅಂದ್ಬಿಟ್ಟು. ಭಾರ್ಗವ್ ಅಷ್ಟೇ ಸಾಕು ಸಾಕು ಅಂತ ಆಗೋಯ್ತು. ಅಷ್ಟು ಮಾಡಿದ್ರು ಕೂಡ ನಮ್ಮ ಜೊತೆಲಿ ಪ್ರಾಕ್ಟೀಸ್ ಮಾಡೋ ಹುಡುಗರಿಗೆ ಅವ್ರು ಸುಮ್ಮನೆ ಬಿಡೋದಿಲ್ಲ. ಯಾಕಂದ್ರೆ ಎನರ್ಜಿ ಡೈಲಿ ಆದರೆ 9 ಗಂಟೆ ಪ್ರಾಕ್ಟೀಸ್ ಮುಗೀತದೆ, ಇಮಿಡಿಯೇಟ್ ಕಾಲ್ ಸೂಪು. ಸರ್ ಬೇಡ ಸರ್ ಅದಲ್ಲ, ಇಲ್ಲ ಎನರ್ಜಿ ಬೇಕು ತಗೊಳ್ಳಿ ಅಂದ್ಬಿಟ್ಟು ನಮ್ಮ ಹುಡುಗರಿಗೆ ಚೆನ್ನಾಗಿ ನೋಡಿಕೊಂಡ್ರು. ಅದೇ ಥರ ನಾವು ಕೂಡ ಟ್ರೈನ್ ಅಪ್ ಮಾಡಿಕೊಟ್ಟು ಮಾಡಿದ್ದೀವಿ. ನಮ್ಮ ಮಾಸ್ಟ್ರು, ಸೀನಿಯರ್ ಮಾಸ್ಟರ್ ಅವರು ಕೂಡ ಇದರಲ್ಲಿ ಮಾಡಿದ್ದಾರೆ. ತುಂಬ thanks master.
ನಾನು ಮನ್ಸಾರೆ ಹೇಳ್ತೀನಿ. ಈ ನೆಕ್ಸ್ಟು ಡೈರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, ಆಲ್ವಿನ್ ಸರ್ ಬಗ್ಗೆ ಹೇಳಬೇಕು ಅಂದರೆ, ಅವರೊಂಥರ ಟೆಕ್ನಿಕಲ್ ಬಂಡಲ್. ಅವರು ಹೇಗೆ ಅಂದರೆ, ಅವರು ನಿರ್ದೇಶಕ ಅನ್ನೋಕ್ಕೆ ಹೆಚ್ಚಕ್ಕೆ ತನ್ನ ಕತೆಗೆ ಏನು ಬೇಕು ಅನ್ನೋದನ್ನ ಹಾಳ್ದಲ್ಲಿ ಹಿಡ್ದು ಎಲ್ಲ ಕೋ ಆರ್ಟಿಸ್ಟ್ಗಳನ್ನ ಒಂದು ಅಣ್ತಂದಿರ್ತರ ಸಂಬಂಧ ಬೆಳೆಸ್ಕೊಂಡು ಅವ್ರಿಗೆ ಹೆಂಗ್ ಬೇಕು ನಿಧಾನಕ್ಕೆ ಗಾಳ ಹಾಕಿ ತಗೊಳ್ತಾರೆ. ಅಂತ ಒಳ್ಳೆ ಟೆಕ್ನಿಷಿಯನ್ ಅವರು. ಅವರಲ್ಲಿ ತಲೆ ಕೂದಲು ಎಷ್ಟಿದೆಯೋ ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಸಬ್ಜೆಕ್ಟ್ಗಳಿದೆ ಅವ್ರ ಹತ್ರ. ಅಷ್ಟು ಟೆಕ್ನಿಕಲಿ ತುಂಬ ಸ್ಟ್ರಾಂಗು. ಆಮೇಲೆ ಯಶ್ ಶೆಟ್ಟಿ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಆಗಿರ್ಬೋದು, ನಮ್ಮ ಕಾಕ್ರೇಸ್ ಸರ್ ಆಗಿರ್ಬೋದು, ಮತ್ತೆ ಲಕ್ಷ್ಮೀ ಮೇಡಮ್ ಆಗಿರ್ಬೋದು, ಇಲ್ಲ ನಮ್ಮ ಅಪೂರ್ವ ಮೇಡಮ್ ಆಗಿರ್ಬೋದು, ಇವರೆಲ್ಲ ಮೊದಲನೇ ಚಿತ್ರ ಭಾರ್ಗವ್ ಇರೋದ್ರಿಂದ ನಮ್ಮ ಮಾಸ್ಟರ್ ಹೇಳ್ದಂಗೆ ಮಗು ಥರ ಎತ್ತಿ ಏನ್ ಬೇಕು ಸೆಟ್ಟಲ್ಲಿ, ನಾನು ಹಿರೀಕರು ನಾವು ದೊಡ್ಡವರು ಅನ್ನೋದಲ್ದೇನೆ ಭೇದ ಭಾವ ಮರೆತು ಅವ್ನಿಗೆ ಏನ್ ಬೇಕು ತಿದ್ದಿ ಒಂದು ಪ್ರತಿಮೆ ಮಾಡಿ ತಗೊಬಂದು ಅಭಿಷೇಕಕ್ಕೆ ಇಟ್ಟಿದ್ದಾರೆ. ಇನ್ನೆಲ್ಲ ನಮ್ಮ ಪ್ರೇಕ್ಷಕ ಕಲಾವಿದರುಗಳು ಅವ್ರನ್ನ ಬೆಳೆಸಿ ಹರಿಸ್ಬೇಕು ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಜನಿ ಸಾಹಿತ್ಯ ಅಂತ. ಈ ಓಂ ಶಿವಂ ಚಿತ್ರದಲ್ಲಿ ನಂದು ಒಂದು ಸಣ್ಣ ಪಾತ್ರ, ಪೊಲೀಸ್ ಅಧಿಕಾರಿಯಾಗಿ ಪಾತ್ರ ನಿಭಾಯಿಸಿದ್ದೀನಿ. ನನಗೆ ಚಾನ್ಸ್ ಕೊಟ್ಟಿರುವಂತಹ ಆಲ್ವಿನ್ ಸರ್ಗೆ ತುಂಬ thanks ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ.